ರೀಸೆಂಟ್ ಆಗಿ ನನ್ನ ಫ್ರೆಂಡ್ ಒಬ್ಳು ಸ್ವಾಮೀಜಿ ಹತ್ರ ಹೋಗಿದ್ರಂತೆ. ಸ್ವಾಮೀಜಿಗಳು ಸರ್ವ ಇಷ್ಟಾರ್ಥ ಪ್ರಾಪ್ತಿರಸ್ತು ಅಂತ ಹೇಳೋ ಬದಲು ಜೀವನದಲ್ಲಿ ನಿನಗೆ ಯಾವುದರಿಂದ ಒಳ್ಳೇದಾಗುತ್ತೋ ಅದೆಲ್ಲ ಸಿಗ್ಲಿ ಅಂತಂದ್ರಂತೆ. ಎಷ್ಟು ಮೀನಿಂಗ್ಫುಲ್ ಹಾರೈಕೆ ಅಲ್ವಾ ಅದು, ಎಷ್ಟು ಮೀನಿಂಗ್ಫುಲ್ ಆಶೀರ್ವಾದ. ನಾನು ಯಾವಾಗ್ಲೂ ಅನ್ಕೊಂಡಿದ್ದೆ ಸರ್ವ ಇಷ್ಟಾರ್ಥ ಪ್ರಾಪ್ತಿರಸ್ತು ಎಷ್ಟು ಒಳ್ಳೇದು ಅಂತ. ನನಗೆ ಯಾವ್ದ್ರಿಂದ ಒಳ್ಳೇದಾಗುತ್ತೋ ಅದು ಸಿಗೋದು ಒಳ್ಳೇದು. ಈ ನಾನು ಕಲ್ಪವೃಕ್ಷ ಅಂತ ಒಂದು ಕಥೆ ಹೇಳಿದ್ದೆ. ಅದ್ರಲ್ಲಿ ಒಬ್ಬ ಮರದ ಕೆಳಗಡೆ ಮಲ್ಕೊಳ್ತಾನೆ, ಹಣ್ಣು ಹಂಪ್ಲು ಬಗ್ಗೆ ಥಿಂಕ್ ಮಾಡ್ತಾನೆ, ಎಲ್ಲ ಬಂದ್ಬಿಡುತ್ತೆ. ಅವಾಗ ಅವನಿಗೆ ಅರ್ಥ ಆಗುತ್ತೆ ಕಲ್ಪವೃಕ್ಷದ ಕೆಳಗಡೆ ಮಲ್ಕೊಂಡಿದ್ದೀನಿ ಅಂತ. ಅವಾಗ ಅವನು ಹುಲಿ ಬಗ್ಗೆ ನೆನ್ಸ್ಕೊಳ್ತಾನೆ, ಭಯ ಶುರು ಆಗುತ್ತೆ ಅವನಲ್ಲಿ. ನಾನು ಕೇಳಿದೆಲ್ಲ ಸಿಗುತ್ತೆ ಅಂತ ಅಂದಾಗ ಏನೇನೋ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡುತ್ತೆ ಮನ್ಸು. ಹುಲಿ ನೆನ್ಸ್ಕೊಳ್ತಿದ್ದಾಗೆ ಹುಲಿ ಬಂದು ಅವನ್ನ ತಿಂದು ಬಿಡುತ್ತೆ. ಯಾವಾಗ ನಾವು ಕೇಳಿದ್ದೆಲ್ಲ ಸಿಗುತ್ತೋ ಕೆಲವು ಸರಿ ಅದು ಶಾಪ, ವರ ಅಲ್ಲ. ನಾವು ಕೇಳಿದ್ದೆಲ್ಲ ಸಿಗದೆ ಇರೋದೇ ಕೆಲವು ಟೈಮ್ ವರ, ಶಾಪ ಅಲ್ಲ. ಈ ನಾವು ಹೂ ಇಟ್ಕೊಂಡು ಹೋಗ್ತಾ ಇರ್ತೀವಿ, ನಾವು ಪ್ರೀತಿಸಿದವ್ರಿಗೆ ಕೊಡ್ಬೇಕು ಅಂತ. ಸಡನ್ ಆಗಿ ಗಾಡಿ ಎದುರುಗಡೆ ಮಗು ಅಡ್ಡ ಬಂದ್ಬಿಡುತ್ತೆ, ನಾವು ಗಾಡಿ ತಿರುಗಿಸ್ತೀವಿ, ಬೀಳ್ತೀವಿ, ಕಾಲೇ ಗಾಯ ಆಗುತ್ತೆ, ಹೂವೆಲ್ಲ ಹಾಳಾಗೋಗುತ್ತೆ. ನಾವು ದೇವ್ರಿಗೆ ಬೈಯೋಕ್ ಶುರು ಮಾಡ್ತೀವಿ, ನಾನು ಹೂ ತಗೊಂಡೋಗಿ ಚೆನ್ನಾಗಿ ಕೊಡ್ಬೇಕು ಅಂತಿದ್ದೆ, ಇವಾಗ ಹೂ ಹಾಳಾಗೋಯ್ತು ಅಂತ. ಯಾರಿಗ್ ಗೊತ್ತು ಆ ರಸ್ತೆಯಲ್ಲಿ ಹೋಗ್ತಾ ಇದ್ದಿದ್ರೆ ಯಾವ್ದೋ ಟ್ರಕ್ ಬರ್ತಿತ್ತೇನೋ, ನಮ್ಗೆ ಹೊಡಿತಿತ್ತೇನೋ, ಹೂ ಅವ್ರಿಗೆ ನಾವು ಕೊಡೋ ಬದಲು ನಮ್ಮ ಮೇಲೆ ಹೂ ಬೀಳ್ತಿತ್ತೇನೋ. ಕೆಲವು ಸರಿ ಏನೋ ಒಂದು ನಾವು ಕೇಳಿದ್ ಸಿಗ್ತಾ ಇಲ್ಲ ಅಂತಂದ್ರೆ ದೇವ್ರು ನಮ್ಮನ್ನ ಕಾಪಾಡ್ತಾ ಇದ್ದಾನೆ ಅಂತ ನಮ್ಗೆ ಅರ್ಥ ಮಾಡ್ಕೋಬೇಕು. ನಮ್ಗೆ ಒಳ್ಳೇದಷ್ಟೇ ಕೊಡ್ತಾ ಇದ್ದಾನೆ ಅಂತ ನಾವು ಅರ್ಥ ಮಾಡ್ಕೋಬೇಕು, ಹಾಗೆ ಅನ್ಕೋಬೇಕು. ಇನ್ಮೇಲಿಂದ ನಾವ್ ಯಾರಿಗಾರು ಹಾರೈಸ್ಬೇಕಾದ್ರೆ, ಆಶೀರ್ವಾದ ಮಾಡ್ಬೇಕಾದ್ರೆ ನಿನಗೇನ್ ಒಳ್ಳೇದಾಗುತ್ತೋ ಅದು ಸಿಗ್ಲಿ ಅಂತ ಹೇಳೋಣ. ನಾವು ಕೇಳಬೇಕಾದ್ರೆ ನನ್ಗೇನ್ ಒಳ್ಳೇದಾಗುತ್ತೋ ಅದನ್ನೇ ಕೊಡು ದೇವ್ರೆ ಅಂತ ಹೇಳೋಣ. ಯೋಚನೆ ಮಾಡಿ.